ಅಂತಹ ಆ ಭಗವಂತನ ಮಹಿಮೆ. ಇನ್ನೂ ಮುಂದೆ ನೋಡಿದರೆ ದೇವರ ಸೇವೆಗೆ ಉಪಯುಕ್ತವಾಗುವ ವಸ್ತುಗಳು ಮಹಾಲಕ್ಷ್ಮೀ ಸ್ವರೂಪ ಇದ್ದದ್ದು ಎಷ್ಟು ಸತ್ಯವೋ ಭಗವತ್ ಸ್ವರೂಪವಾದದ್ದೇ ಇದೆ. ಭಗವಂತನಿಗೆ ನಾವು ಅಭಿಷೇಕ ಮಾಡುವ ನೀರುಂಟಲ್ಲ, ಆ ನೀರು ನಾವು ಯಾವುದೋ ಬಾವಿಯ ನೀರೋ, ಸರೋವರದ ನೀರೋ, ನದಿಯ ನೀರೋ, ಪವಿತ್ರವಾದ ನೀರು ಅಂತ ಪವಿತ್ರ ನೀರನ್ನೇ ಆರಿಸಬೇಕು. ನಮ್ಮ ಶಕ್ತಿ ಇದ್ದಷ್ಟು, ಸಾಧ್ಯವಿದ್ದಷ್ಟು ಪವಿತ್ರವಾದ ನೀರನ್ನು ಉಪಯೋಗಿಸ್ಬೇಕು. ಎಷ್ಟು ಪವಿತ್ರ ಅಂದರೆ ಏನು ಪಾವಿತ್ರ್ಯ ನಾವು ನೋಡಬಹುದು ಬಹಳ ಅಂದರೆ, ಹೊಲಸಿಲ್ಲದೆ ಇದ್ದ ಹಾಗೆ, ಕೆಸರಿಲ್ಲದೆ ಇದ್ದ ಹಾಗೆ, ಇನ್ಯಾವುದೇ ರೀತಿಯ ಅಶುಚಿ ಆಗದೇ ಇದ್ದ ಹಾಗೆ ನೋಡಿಕೊಂಡು ಪವಿತ್ರ ಅಂತ. ಎಷ್ಟು ಮಾಡಿದರೂ ನೀರು ಇದು ಜಡ, ಅದು ಜಡ, ಅದು ಸ್ವಯಂ ಬಹಳ ಸಣ್ಣ ವಸ್ತು. ಜ್ಞಾನ ಇಲ್ಲದ ಜಡವಸ್ತುವೇ ಚೇತನನಿಗಿಂತ ಬಹಳ ಕಡಿಮೆ. ಸರ್ವಮಚೇತನಂ ಚೇತನಾರ್ಥಂ, ಅಚೇತನ ಇರೋದೇ ಚೇತನನ ಉಪಯೋಗಕ್ಕಾಗಿ. ಆ ಅಚೇತನ ಸರ್ವಥಾ ಸ್ವತಂತ್ರ ಅಲ್ಲ. ಆ ಅಚೇತನಕ್ಕೆ ಜ್ಞಾನ ಇಲ್ಲ ಅನ್ನೋದಕ್ಕೆ ಅಚೇತನ ಅಂತಾರೆ. ಅಂತಹ ಅಚೇತನವಾದ ವಸ್ತು ನೀವು ಎಷ್ಟು ಪವಿತ್ರ ಮಾಡಿದರೂ ಅದು ಅಪವಿತ್ರವೇ. ಹಾಗಾದರೆ ಭಗವಂತನಿಗೆ ಪರಮ ಪವಿತ್ರವಾದ ನೀರು ಬೇಕು ಅಂದರೆ ನಿರ್ದೋಷವಾದ ನೀರು ಬೇಕು. ನಿರ್ದೋಷ ವಸ್ತುವೇ ಪ್ರಪಂಚದೊಳಗೆ ದೇವರನ್ನು ಬಿಟ್ಟರೆ ಇನ್ನೊಂದಿಲ್ಲ. ಹಾಗಾಗಿ ದೇವರ ತಲೆಯ ಮೇಲೆ ಹಾಕುವ ನೀರು ಅಂದರೆ ಅದು ದೇವರೇ ಆಗಬೇಕು. ಆ ಅನುಸಂಧಾನ ನಮಗಿರಬೇಕು. ಹೀಗೆ ಕೈಯಲ್ಲಿ ದೇವರನ್ನು ತಗೊಂಡು ಬರ್ತೇನೆ ಅಂದರೆ ನಮಗಾಗೋದಿಲ್ಲ. ಇದೇ ನೀರಲ್ಲಿ ದೇವರಿದ್ದಾನೆ ಅನ್ನುವ ಚಿಂತನೆ ನಮಗೆ ಬಂದರೆ ಸಾಕು. ಪೂಜಾ ವಿಧಾನವನ್ನು ಕಲಿತುಕೊಂಡು ಪೂಜೆ ಮಾಡುವ ಅನೇಕ ಸಜ್ಜನರಿಗೆ ಇದು ಗೊತ್ತು. ಆ ಕಲಶದಲ್ಲಿ ಎಲ್ಲ ಭಗವಂತನ ರೂಪಗಳ ಚಿಂತನವನ್ನು ನೀವು ಮಾಡ್ತೀರ. ಹಾಗಾದರೆ ದೇವರ ತಲೆಯ ಮೇಲೆ ನಾವು ಹಾಕುವ ನೀರು ಅಂದರೆ ಹಾಕೋದಕ್ಕೆ, ಕಣ್ಣಿಗೆ ಕಾಣುವುದಕ್ಕೆ ಇದೇ ನೀರೇ ಇರುತ್ತೆ. ಆದರೆ ಅದರೊಳಗೆ ಭಗವಂತ ತಾನೇ ಇರುತ್ತಾನೆ, ತಾನೇ ತನ್ನ ಅಭಿಷೇಕವನ್ನು ಮಾಡಿಕೊಳ್ತಾನೆ, ತಾನೇ ತನಗೆ ಸ್ನಾನದ ನೀರಾಗ್ತಾನೆ. ದೇವರಿಗೆ ಎತ್ತುವ ಆರತಿಯಲ್ಲಿ ಪ್ರಕಾಶದ ರೂಪದಲ್ಲಿ, ಅಗ್ನಿಯ ರೂಪದಲ್ಲಿದ್ದವನು ಭಗವಂತ ತಾನೇ. ಛತ್ರಚಾಮರ ವ್ಯಜನದ ರೂಪಗಳಲ್ಲಿದ್ದದ್ದು ತಾನೇ. ಇದು ಭಗವಂತನ ಅದ್ಭುತವಾದದ್ದು. ಆ ಭಗವಂತನ ನಂತರ ಸೇವೆಗೆ ಬರುವವಳು ಲಕ್ಷ್ಮಿ, ಆಮೇಲೆ ಬ್ರಹ್ಮಾದಿ ದೇವತೆಗಳು. ಹೀಗೆ ಭಗವಂತನ ಅರ್ಚನೆಯ ಕಲ್ಪನೆಯನ್ನು ನಾವು ಮಾಡಿಕೊಳ್ಳಬೇಕು. ಅದು ನಿಜವಾದ ಭಗವಂತನ ಅರ್ಚನೆ. ನಾವು ಏನು ಕೊಟ್ಟರೂ ಅದು ಸಣ್ಣದು.